ಸರ್, ಮಗನ್ ವಿಚಾರವಾಗಿ ಮಗನ್ನ ಇಂಡಸ್ಟ್ರಿಗೆ ತರೋದು ಅಥವಾ ಡೈರೆಕ್ಷನ್ ಫೀಲ್ಡ್ ಈ ಥರ
ನಮ್ಮ ಮೇಡಮ್, ನಮ್ಮ ಬಾಸ್, ನಮ್ಮ ಬಾಸ್ ನಮ್ಮ ಮೇಡಮ್ ನಾವು ಅವೆಲ್ಲ ತಲೆಗೆಡ್ಸ ಅವನ್ನ ಓದಕ್ಕೆ ಹೇಳಿದ್ದೀನಿ, ಓದಕ್ಕೆ ಹೇಳಿದ್ದೀನಿ, ಓದ್ತೀಯಾನೆ, ಚೆನ್ನಾಗಿ ಓದಲಿ, ಓದಾದ್ಮೇಲೆ ಮಿಕ್ಕಿದ್ದು ನೋಡೋಣ ಮಗನೇ.
ರಕ್ಷಿತಾ ಮೇಡಮ್ ಅಂದ್ರೆ ಒಂಚೂರು ಭಯ ಇದೆ ನಿಮ್ಗೆ
ಅಂದ್ರೆ ಯೋಚನೆ ಇದೆಯಾ ಸರ್?
ಸರ್, ಭಯ ಇದೆ ಹಂಗಾದ್ರೆ.
ಯೋಚನೆ ಇದೆಯಾ?
ಗೊತ್ತಿಲ್ಲ ಮಗನೇ, ಅವ್ರವ್ರ ಹಣೆ ಬರ ಅಲ್ವಾ. ಸೊ ನಮ್ಮ ನಮ್ಗೇನು ಗೊತ್ತು, ನಾನು ಎಲ್ಲೆಲ್ಲೋ ಎಮ್ ಎಮ್ ಎಸ್ಕೊಂಡಿದ್ದೆ, ನಮ್ಮ ಹಣೆ ಬರ ನೋಡು ಮಗ ಬಂದ್ವಿ ಅಲ್ವಾ, ಏನೋ ದೇವ್ರ ಅನ್ನ ಕೊಟ್ಟ, ಸೊ ಇದಾಯಿತು ಬಂದ್ವಿ. ಸೊ ಅವನ ಹಣೆ ಬರ ಏನು ಗೊತ್ತಿಲ್ಲ. ನಾನು ಹೇಳೋದು ಪ್ರತಿಯೊಬ್ಬರು ದೊಡ್ಡವ್ರ ಮಕ್ಳು ಯಾರು ಸ್ಟ್ರಗಲ್ ಮಾಡ್ಕೊಂಡು ಬರಬೇಕು, ಈಗ ಲೈಕ್ ಫೈಟ್ ಮಾಡಬೇಕು ಅಂತ ಹೇಳ್ತೀನಲ್ಲ, ಯಾವತ್ತೂ ಹಸ್ಕೊಂಡಿರ್ಬೇಕು ಮನ್ಸ. ಇದು ಹಸುವು ಇದು ಹಸುವು ಎರಡು ಹಸುವಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾನೆ. ಯಾವಾಗ ಈ ಸ್ವಲ್ಪ ದೊಡ್ಡ ದೊಡ್ಡವ್ರ ಮಕ್ಳು ಏನಾಗುತ್ತೆ, ಇದು ಹಸುವಿರಲ್ಲ ಇದು ಹಸುವಿರಲ್ಲ, ನಿಮ್ಗೆ ಗೊತ್ತೇ ಇದೆ ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತೀನಿ ಅಂತ ಅಲ್ವಾ. ಆವಾಗ ಹಸುವು ಇರಬೇಕು, ಹಸು ಇರೋ ಥರ ನಾವು ಆಸ್ ಎ ಪೇರೆಂಟ್ಸ್ ಅವ್ರನ್ನ ಮಾಡಬೇಕು. ಪ್ರತಿಯೊಂದಕ್ಕೂ ಹೇಳ್ತಾ ಇರೋದು ನಾನು, not like name ಇರೋ ಮಕ್ಳುಗಳಂತೆಲ್ಲ, ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ರೈತನ ಮಕ್ಳಿಗೂ ಹೇಳೋದು, ಪ್ರತಿಯೊಬ್ಬ ದೊಡ್ಡ ದೊಡ್ಡ ಮಕ್ಳಿಗೂ ಅದನ್ನ ಹೇಳೋದು. ಹಸುವಿದ್ದೋನ್ಗೆ ಅವ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಮ್ಗೆ ಹಸುವಿತ್ತು ಮಗ, ಊರಿಂದ ಬಸ್ಸದು ಉದರಂಗ ಬಸ್ ಹತ್ತಾಗ ಓಡ್ ಬಂದ್ವಿ ಬಂದ್ವಿ ಒಡಸ್ಕೊಂಡ್ವಿ, ಓದ್ವಿ, ಬಂದ್ವಿ, ಅಲ್ದ್ವಿ, ಅಣ್ಣ ಒಂದು ಚಾನ್ಸ್ ಕೊಡ್ರಣ ಅಂದ್ವಿ, ಏನೋ ನೀವೆಲ್ಲ ಸೇರ್ಕೊಂಡು ನಮ್ಮನ್ನು ತಂದು ಇಲ್ಲಿ ಕೂರಿಸಿದ್ದೀರಾ, ಸಿಂಪಲ್.
ಬಟ್ ಸಖತ್ತ ಡ್ಯಾನ್ಸ್ ಮಾಡ್ತಾನೆ ಸರ್ ಮೊನ್ನೆ ಗಣೇಶನ ಹಬ್ಬದಲ್ಲಿ.
ಹೌದಾ? ಎಲ್ಲಿ ನೋಡ್ದೆ ಗುರು?
ನಿಮ್ಮ ಜೊತೆಗೆ ಮಾಡಿದ್ರಲ್ಲ ಸರ್, ನಿಮ್ಮ ಜೊತೆಗೆ ಮಾಡಿದ್ರಲ್ಲ.
ನಮ್ಮ ಮೈಕ್ಲೆಲ್ಲ ನನ್ನ ಮಕ್ಳು ಹಾಕಿರ್ತಾರೆ.
Sir Shri
sir, ಇದು
Prem
Sridhar sir, Prem sir ಕಡೆಯಿಂದನೇ ಆಡಿಸ್ಬೇಕು ಅನ್ನೋದು.
Prem sir, Prem sir ಒಂದು ಹಾಡು ಹಾಡೋದಕ್ಕೆ ಎಷ್ಟು ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
ನಾನೊಂದು ಹತ್ತು ಲಕ್ಷ ಕೇಳ್ತೀನಿ.
ಇಲ್ಲ ಸರ್, ಬೇರೆ.
ಓ ಯಾಕೆ ಕೊಡಲ್ವಾ?
ಕೊಡ್ತಾರಾ ಸರ್?
ಕೊಡಲ್ವಾ?
ಕೊಟ್ರಾ?
ಕೊಟ್ರ ಸರ್.
ಅಲ್ಲ, ನೀವು ತೊಗೊಂಡೋಗ್ಬಿಟ್ಟು ಬಾಂಬೆಲಿ ಐದು ಲಕ್ಷ ಆರು ಲಕ್ಷ ಕೊಡ್ತೀರಾ, ಮತ್ತೆ ನೀವು ಯಾಕೆ ಕೊಡ್ತೀರಾ? ನೀವು ಬಾಂಬೆಲಿ ಐದು ಲಕ್ಷ ಆರು ಲಕ್ಷ.
ಅಲ್ಲ, ನೀವು ತಗೊಂಡ್ರಾ ಸರ್? ಇವಾಗ ಹತ್ತು ಲಕ್ಷ ತಗೊಂಡ್ರಿ
ಹೌದು, ಹತ್ತು ಲಕ್ಷ ಕೊಡಲೇಬೇಕು ನನಗೆ, ಇಲ್ಲಾಂದ್ರೆ ಆಡೋದಿಲ್ಲ ನಾನು. ನಾನು ಏನೇ ತಗೊಂಡ್ರು ಮಗನೇ ಟ್ರಸ್ಟ್ ಮಾಡಿದ್ದೀನಿ ಕಂದ, ನಾನು ಟ್ರಸ್ಟು ಕೊಡ್ತಾರೆ, ಟ್ರಸ್ಟ್ ಅಕೌಂಟ್ಗೆ ಹಾಕ್ತಾರೆ. ಸೊ ಅದರಿಂದ ಹೋಗ್ತಾ ಇರ್ತದೆ ಮಗನೇ. ನಾನು ಪಬ್ಲಿಸಿಟಿ ತಗೊಳ್ಳಲ್ಲ, ಪಬ್ಲಿಸಿಟಿ ಇನ್ಮೇಲೆ ತಗೋತೀನಿ ಮಗ, ಯಾರ್ಯಾರಿಗೆ ಚೆಕ್ ಕೊಡ್ತೀನಿ, ಯಾರ್ಯಾರಿಗೆ ತಗೋಬೇಕು.
ಇಲ್ಲಿ ದುಡ್ಡು ಕೊಟ್ಟರು
ಶ್ರೀಧರ್ ಸರ್,
ಈಗ ದುಡ್ಡು ಕೊಡ್ಬೋದು, ದುಡ್ಡು ಕೊಡೋದಕ್ಕಲ್ಲ, Prem ಸರ್ ಸಿಗೋದಿಲ್ಲ, ಬ್ಯುಸಿ.
ಹಾಂ ನಿಜ
ಅವ್ರು ಸಿಕ್ಕರೆ ಹತ್ತು ಲಕ್ಷನೂ ಇಪ್ಪತ್ತು ಲಕ್ಷನೂ ಕೊಡೋಕೆ ರೆಡಿ ಇದ್ದಾರೆ.
ಸರ್. ಸರ್ ಕಡೆಯಿಂದನೇ ಆಡಿಸ್ಬೇಕು ಅಂತ ಈ ಸರ್ ಪರ್ಟಿಕ್ಯುಲರ್ ಸಾಂಗ್ ಯಾವ ಕಾರಣಕ್ಕೋಸ್ಕರ?
ಆಡೋಕ್ಕಾಗಲ್ಲ ಈಗ.
ಈ ಹಾಡು ಲಿರಿಕ್ಸು ಮತ್ತು ಕಂಪೋಸಿಷನ್ ಆದಾಗ ನಮ್ಮ ಡೈರೆಕ್ಟ್ರು ಮತ್ತು ಹೀರೋ, ನಮ್ಮ ಪ್ರೊಡ್ಯೂಸರ್, ನಾವೆಲ್ಲ ಟೀಮ್ ಕೂತ್ಕೊಂಡು Prem ಸರ್ ಇದಕ್ಕೆ ಸರಿಯಾದ ವಾಯ್ಸ್ ಇವ್ರದ್ದೇ ಬೇಕು ಅಂತ ಹೇಳಿದ್ರಲ್ಲ, ಆ ಥರ ಫಾಲೋಅಪ್ ಇವ್ರನ್ನ ಅಪ್ಲಿಕೇಶನ್ನು ಮತ್ತು ಇವ್ರ ಟೈಮ್ ಪಾಪ ಸಾರು ಬ್ಯುಸಿ ಅಲ್ವಾ, ಕೇಳಿ ಮತ್ತು ಅದು ಬೇರೆ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. ಸೊ ಹೈಲಿ ಎಕ್ಸ್ಪೆಕ್ಟೆಡ್ ಮೂವಿ ಜೊತೆ ಕೆಲಸ ಮಾಡ್ತೀವಿ ಸರ್. ಹಾಗಾಗಿ ಇವ್ರ ವಾಯ್ಸ್ ನಮಗೆ ಬೇಕು ಅಂತ ನಾವು ಪಟ್ಟು ಹಿಡಿದು ಕೂತ್ಕೊಂಡು ಆಮೇಲೆ ಅವ್ರ ಟೈಮು ಕೊಟ್ಟರು ಪಾಪ. ಸಾರು ಬಂದು ರೆಕಾರ್ಡಿಂಗ್ ಟೈಮ್ ಭಾಳ ಕಡಿಮೆನೆ, ಏನು ಒಂದು ಟೂ ಅವರ್ಸಲ್ಲಿ ಹಾಡು ಮುಗಿಸಿದ್ರು. ಸೊ ಹಾಗಾಗಿ ಅವ್ರದ್ದೇ ಸಾಂಗ್ ಇದು.
ಓಕೆ ಸರ್, ಮ್ಯೂ
ಸರ್, ನೀವು ಮುಸ್ಸಂಜೆ ಮಾತಾಗಿರ್ಬೋದು ಅಥವಾ ಇಂಥ ಲವ್ ಸ್ಟೋರಿಗಳಿಗೆ ಸಿಕ್ಕಾಪಟ್ಟೆ ಫೇಮಸ್ ನೀವು ಮ್ಯೂಸಿಕ್ ಮಾಡೋದ್ರಲ್ಲಿ.
ಹೌದೌದು,
ಸೊ ಈ ಸಿನಿಮಾದಲ್ಲಿ ಎಷ್ಟು ಸ್ಪೆಷಲ್ ಆಗಿ ಮಾಡಿದೆ? ಯಾಕಂದ್ರೆ ಈಗಿನ
ಹುಡುಗಿಯರು ಅವರೇ ಬಯಸಿರೋದು.
<laughs>
ಸರ್ ಹೇಳಿ ಸರ್, ಎಷ್ಟು ಚಾಲೆಂಜಸ್ ಆಗಿತ್ತು ಅಂದ್ರೆ ಹೊಸ ಟೀಮ್ ಜೊತೆ ಕೆಲಸ ಮಾಡುವ ಅನುಭವ?
ಇಲ್ಲ, ಇದು ಅದು ಸರ್ ಹೇಳ್ದಂಗೆ ಹೊಸಬ್ರು ಅಂತ ಏನಿಲ್ಲ ಇಲ್ಲಿ. ಎಲ್ಲರೂ ಕಾಂತರಾಜ್ ಕಣ್ಣಲ್ಲಿ ಇರುವುದೆಲ್ಲ ಬಿಟ್ಟು ಡೈರೆಕ್ಟ್ ಮಾಡಿದ್ದಾರೆ. ಮತ್ತು ಮ್ಯೂಸಿಕಲಿ ತುಂಬ ಅವೇರ್ ಇರ್ತಕ್ಕಂಥ ಡೈರೆಕ್ಟರ್ ಅವರು. ಮತ್ತು ಸಾಹಿತ್ಯ ರಾಮನಾರಾಯಣ ಅವ್ರು ಬರೆದಿದ್ದಾರೆ. ಹಾಗಾಗಿ ನಮಗೆ ಹೊಸಬ್ರು ಅಂತ ಏನು ಅನಿಸಿಲ್ಲ. ಕಿರಣ್ ಅವರು ನಾಯಕರು ಈ ಸಾಂಗ್ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ವಿಡಿಯೋದೆಲ್ಲ ನೋಡ್ಬಿಟ್ಟು ಸರ್ಗೆ ವಿಡಿಯೋ ತೋರಿಸಿದ್ದಾರೆ.
ತೋರಿಸಿದ್ರು, ನೋಡಿದೆ, ಚೆನ್ನಾಗಿ ಮಾಡೋರು.
ಆ ಸಾಂಗಲ್ಲಿ ಭಾಳ ಚೆನ್ನಾಗಿ ಮಾಡಿದೆ ಮಗನೇ ಅಂತ ಭಾಳ ಅಪ್ರಿಷಿಯೇಟ್ ಮಾಡಿ. ಸೊ ನಾವಿಲ್ಲಿ ಒಂದು ಇವತ್ತು ಈ ಲೂಪ್ ಸ್ಟುಡಿಯೋದಲ್ಲಿ ಬಂದು ರೆಕಾರ್ಡಿಂಗ್ ಮಾಡೋದು ಒಂದು ಫಿಕ್ಸ್ ಆಗಿದ್ಮೇಲೆ ನಮಗೆ ಅಣ್ಣ ಹಾಡಾಡಿದ್ಮೇಲೆ ಮುಗೀತದು, ಹಿಟ್ ಸಾಂಗ್ ಅಷ್ಟೇ ಅದು ಹೇಳಿ.
ತುಂಬಾ ಜನ ಇದ್ರು ಸರ್, ಬಟ್ Prem ಸರ್ ಯಾಕೆ ಬೇಕಿತ್ತು?
ಇಲ್ಲ ಇಲ್ಲ
ಕರೆಕ್ಟ್ ಮಗನೇ, ಸಖತ್ತ ಕೇಳಿದೆ ಕೇಳಂಗೆ.
ಈಗ ಅವರ ಒಂದು ದಾಟಿ ಇದೆಯಲ್ಲ, ಆ ತಾಯಿ ಬಗ್ಗೆ ಹಾಡು ಮಾಡೋದಾಗಲಿ, ಮತ್ತು ಇವಾಗ ಎಕ್ಸ್ಕ್ಯೂಸ್ ಮೇಲೆ ನೋಡಿದ್ರೆ ಎಕ್ಸ್ಕ್ಯೂಸ್ ಮೇಲೆ ಸಾಂಗ್ಸ್ ಕೇಳಿದಿರಲ್ಲ ನೀವು, ಹೇಳಿದ್ ಬಾ ಭಾಳ ಸಾಫ್ಟಾಗಿ ಭಾಳ ಹುಡುಗಿರ್ಗೆ ಇಷ್ಟ ಆಗತ್ತನ ಹುಡುಗಿರ್ನ ಬೈಯೋ ಥರ ಸಾಂಗ್ಗಳು ಮಾಡಿರೋದ್ರಲ್ಲಿ ಉಪ್ಪಿ ಸರ್ ಒಂದು, Prem ಸರ್ ಒಂದು, ಆಮೇಲೆ ವಾಸ್ತವತೆನ ಎಕ್ಸ್ಪ್ಲೇನ್ ಮಾಡ್ತಾರೆ.
ಯಾರೋ ಬರ್ದೋದ್ರು ಸಾಕು ನನ್ನ ಹತ್ರ.
ಸೊ ಹಾಗಾಗಿ ಸಿನಿಮಾದಲ್ಲಿ ಬೇಕಾಗಿರ್ತಂಥ ಒಂದು ಸನ್ನಿವೇಶಕ್ಕೆ ಸಾಂಗ್ ಬರೆದಿರೋದು. ಸಿಕ್ಕರೆ ಸಿಕ್ಕರೆ ಒಳ್ಳೆ ಹುಡುಗ ಸಿಕ್ಕರೆ ಹುಡುಗಿರು ಹಳ್ಳ ತೋಡೆ ಬಿಡ್ತಾರೆ. ಯಾರು ಹೇಳಿದ್ರೆ ಚೆನ್ನಾಗಿರುತ್ತೆ?
ನೋಡಿದ್ರಾ, ನಮಗೆ ಸ್ಕೀಮ್ ಹಾಕೊಂಡೇ ಮಾಡ್ತಾರೆ.
ಸರ್, ನೆಕ್ಸ್ಟ್ ಟೈಮ್ ನೀವು ಹುಡುಗರ್ನ ಬೈ ನೆಕ್ಸ್ಟ್ ಟೈಮ್ ನೀವು ಹುಡುಗರ್ನ ಬೈದೊಂದು ಸಿನಿಮಾ ಮಾಡ್ಬೇಕು, ಒಂದ್ ಹಾಡ್ ಬರಿಬೇಕು.
ಮಾಡಿ ಹೇಳಿದ್ನಲ್ಲ ಕಂದ, ಯಾವ್ದ್ರಲ್ಲಿ ಅನಿತಾ ಅನಿತಾದಲ್ಲಿ ಅದ್ರಲ್ಲಿ ಹುಡುಗಿರಿಗೆ ಬೈದಿದ್ದೀನಲ್ವಾ
ಸರ್ ಇವಾಗ ಇವರಿಗೆ ಹೇಳ್ತಾರೆ ಅಂದ್ರೆ ನನಗೆ ಆ, ಪಲ್ಲವಿ ಬಗ್ಗೆ ಚರಣ
ಮಗ. ಅದರಲ್ಲಿ ಒಂದು ಸಾಂಗ್ ಮಾಡಿದ್ವಲ್ಲೋ ಕರೆಕ್ಟ್ ಏಕ್ಲವ್ಯದಲ್ಲಿ,
ಹೌದು.
ಅನಿತಾ
ಅನಿ ಎಣ್ಣೆಗೂ ಎಣ್ಣೆಗೂ ಏನಲ್ಲೋ ಏನ್ರ ಮಕ್ಳಲ್ಲೋ.
ಎಣ್ಣೆ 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 ನೀವ್ ಎಣ್ಣೆ ಮಾಡ್ತೀರಾ ಗಂಡಸ್ರು, ಎಣ್ಣೆದು ಹೆಂಗೆ
ಎಣ್ಣೆ ಅಲ್ಲ ಸರ್.
ಅಲ್ಲಲ್ಲ ಹೇಳಿದ್ದು ಏನು, ನೀವು ಮಾತ್ರ ಹೊಡಿತೀರಾ, ನಾವು ಹೊಡಿಯಲ್ವಾ, ನಾವು ಹೊಡಿಬಾರ್ದಾ ಅಂದ್. ಏನು ಚೆನ್ನಾಗಿ ಬರ್ದೀನಿ ಸುಮ್ಮನಿರ್ ಮಗ, ಏನು ಕಂದ.
ಸರ್ ಇವಾಗ.